ಈ ನಾಲ್ಕು ಕಾಯಿಗಳು N to S N to S N to S ಏನು ಹೇಗೆ ಸಿರೀಸ್ ಹೇಗೆ ಆಗ್ತದೆ ಇಲ್ಲಿ ನೋಡಿ. ಇದು first coil, second coil, four coil. ಇದು ಇದು ಒಂದನೇ ಕಾಯಿಲು, ಇದು ಎರಡನೇ ಕಾಯಿಲು, ಮೂರನೇ ಕಾಯಿಲು, ನಾಲ್ಕನೇ. N to S series, N to S series, N to S series, ಈ ಥರ ಈ ಸಿರೀಸ್ ಬರ್ತದೆ. ಬೇಸಿಗೆ ಎಷ್ಟು ಕಾಯಿಲೆಗಳು ಬರ್ತವೆ ಅವು ಸಿರೀಸ್. ಪೋಲಿನಿಂದ ಪೋಲಿಗೆ ಹೋಗುವ ಜೋಡಣೆಗಳು ಪ್ಯಾರಲಲ್ ಕನೆಕ್ಷನ್, ಎಂಡಿಂಗ್ ಟು ending. ಇಷ್ಟು ಮಾಡಿದರೆ ಇದು two thousand eight hundred eighty R two thousand eight hundred eighty R R P. ಒಂದು ವಿಷಯ, ಸಿಂಗಲ್ ಲೇಯರು ಡಬಲ್ ಲೇಯರ್ ಏನು ವ್ಯತ್ಯಾಸ? ನಾವು ಕೆಲವೊಮ್ಮೆ ಸಿಂಗಲ್ ಲೇಯರ್ ಇದ್ದಿದ್ದು ಡಬಲ್ ಲೇಯರ್ ಮಾಡ್ಕೋತೀವಿ, ಡಬಲ್ ಲೇಯರ್ ಇದ್ದಿದ್ದು ಸಿಂಗಲ್ ಲೇಯರ್ ಮಾಡ್ಕೋತೀವಿ. ಅದು ಈಗ ನಿಮಗೆ ಆಗಲ್ಲ, ಮೊದಲು ಕಲೀರಿ. ಇಲ್ಲಿ ಸಿಂಗಲ್ ಲೇಯರ್ನಲ್ಲಿ ಒಂದು ಕಾಯಿ ತಯಾರು ಮಾಡ್ತಾರೆ ಹನ್ನೆರಡು, ಇದಕ್ಕೆ ಎಷ್ಟು ಒಂದು ನೂರು ಟನ್ಸ್ ಅಂತ ತಿಳ್ಕೊಳ್ಳಿ. ಉದಾಹರಣೆ, ನಾವು ಉದಾಹರಣೆ ಹನ್ನೆರಡು ಕಾಯಿ, ಒಂದು ಕಾಯಿಗೆ ಎಷ್ಟವ? ಒಂದು ನೂರು ಟನ್ಸ್, ಕರೆಕ್ಟಾ? ನಾವು ಇದು ಡಬಲ್ ಲೇಯರ್ ಮಾಡ್ಕೋಬೇಕು ಅಂದ್ರೆ ಇಪ್ಪತ್ನಾಲ್ಕು ಮಾಡ್ಕೋಬೇಕಂದ್ರೆ ನಾವು ಏನ್ ಮಾಡ್ತೀವಿ? ಐವತ್ತು ಟನ್ಸ್, ಐವತ್ತು. ಅಲ್ಲಿ ಏನಾಗ್ತದೆ, ಒಂದೇ ಸ್ಲಾಟ್ನಲ್ಲಿ ಎರಡು ಕೂತ್ಕೋತಾರೆ. ಐವತ್ತು ಪ್ಲಸ್ ಐವತ್ತು ನೂರು. ಅಥವಾ ಡಬಲ್ ಲೇಯರ್ ಇತ್ತು ಸಿಂಗಲ್ ಲೇಯರ್ ಮಾಡ್ಕೊಳಕ್ ಬರ್ತದೆ. ಮೊದಲನೇ ಡಬಲ್ ಲೇಯರ್ ಇತ್ತು ಐವತ್ತು ಇತ್ತು ಅಂದ್ರೆ ನಾವು ಹಂಡ್ರೆಡ್ ಹಂಡ್ರೆಡ್ ಹಾಕಿ ಸಿಂಗಲ್ ಲೇಯರ್ ಮಾಡ್ತೀವಿ. H P S T R P M ಇದಕ್ಕೆ ಭಾಳ ಎಕ್ಸ್ಪೀರಿಯನ್ಸ್ ಬೇಕು. ನ್ಯೂ ಚಾನಲ್ ಹೋಗಿ ಮೊದಲು ಹನ್ನೆರಡು ಬಂದು ಈಗ ಇಪ್ಪತ್ನಾಲ್ಕು ಹಾಕ್ಕೊಂಡು ಹಂಗೂ ಬರ್ತವೆ, ಹಿಂಗೂ ಬರ್ತವೆ. H P S T R P ಎಮ್ನು ಅಷ್ಟೇ. ಮುಂದೆ ಏನು ವ್ಯತ್ಯಾಸ ಆಗ್ತದೆ ಮತ್ತೆ ಇನ್ನು ನಾ ಈಗ ಸ್ಟಾರ್ಟ್ ಆಗಿದೆ, ಮುಂದೆ ಗೊತ್ತಾಗ್ತದೆ. ಇದು ಡಬಲ್ ಲೇಯರ್. ಮತ್ತೆ ನಾಳೆ ಬರೋಣ. ಇನ್ನು ಭಾಳ ಇಂಪಾರ್ಟೆಂಟ್, ಇನ್ನು ಸ್ವಲ್ಪ ಪ್ರಾಕ್ಟಿಕಲ್ ಸ್ಟಾರ್ಟ್ ಮಾಡ್ತೀನಿ. ಏನು ಮೊದಲಿಗೆ ಇನ್ನೊಂದು ಸ್ವಲ್ಪ ಡಯಾಗ್ರಾಮ್.